Hi dear friends, welcome to the show. Dear friends, ಇವರು mahindra xev 9S car ಬೆಂಗಳೂರಿನಲ್ಲಿ ಲಾಂಚ್ ಆಗ್ತಾ ಇದೆ. 2 ದಿನಗಳ ಕಾಲ ನಡೆಯುತ್ತಾ ಈ ಇವೆಂಟ್ ಅಲ್ಲಿ ಹೊಸ ಕಾರ್ ಬರ್ತಾ ಇದೆ ಎಲೆಕ್ಟ್ರಿಕ್ ಮೋಡ್ ನಲ್ಲಿ. ಸೊ ಹೇಗಿರುತ್ತೆ ಈ ಕಾರು, ಅದ್ರ ಸ್ಪೆಷಾಲಿಟಿ ಏನು, ಅದನ್ನ ಡ್ರೈವ್ ಕೂಡ ಮಾಡೋಣ. ಅದರ ಸ್ಪೆಷಾಲಿಟಿ ಏನು, ಅದ್ರ ಜೊತೆಗೆ ಏನೆಲ್ಲ ಫೀಚರ್ಸ್ ಇದೆ, ಎಷ್ಟು ರೇಟು, ಇವೆಲ್ಲ ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. So dear friends, Mahindra XEV 9S ಇದ್ರ ಸ್ಪೆಷಾಲಿಟಿ ಏನು ಅಂತ ತಿಳಿಸೋದಕ್ಕೆ ಇವತ್ತೇ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದೇ ಹೊಸ ಗಾಡಿ, ಇದು ಯಾವಾಗ ಸಿಗುತ್ತೆ, ಅಷ್ಟೇ ಅಲ್ಲದೆ ಇದ್ರ ರೇಟುಗಳೇನು, ಇದರ ಸ್ಪೆಷಾಲಿಟಿ ಏನು, EV station ಅಲ್ಲಿ ನಿಮ್ಗೆ ಯಾವ ರೀತಿ ಫೀಚರ್ಸ್ ಅನ್ನ ಕೊಟ್ಟಿದ್ದಾರೆ, ಇವೆಲ್ಲ ಕೂಡ ಈ ವಿಡಿಯೋದಲ್ಲಿ ನೋಡೋಣ. ಸೊ ಇದರಲ್ಲಿ ಮೇನ್ ಆಗಿ ನಾವು ನೋಡೋದಾದ್ರೆ ಸುಮಾರು 7 ಕಲರ್ಗಳಲ್ಲಿ ಈ mahindra XEV ಸಿಗುತ್ತೆ. ನೀವೆಲ್ಲ ನೋಡಿರ್ಬೋದು, ಇವಾಗ ನಾವು ಮಹೀಂದ್ರ 500 ಇದ್ರಲ್ಲೆಲ್ಲ ನೋಡಿದೀವಿ. ಸ್ವಲ್ಪ ಬಾಡಿ ಸ್ವಲ್ಪ ದೊಡ್ಡದಾಗಿರುತ್ತೆ, ಬಟ್ ಅದಕ್ಕಿಂತ ಜಾಸ್ತಿಯಾಗಿ ಇನ್ನೂ ಸ್ವಲ್ಪ ವಿಡ್ತ್ ಮಾಡಿದ್ದಾರೆ, ಹಾಗಾಗಿ ದೊಡ್ಡದಾಗಿ ಕಾಣಿಸ್ತಾ ಇದೆ. ರಿಯಲಿ ಸೂಪರ್ ಆಗಿದೆ ನೋಡೋದಕ್ಕೆ. EV sector ಅಲ್ಲಿ ನಾವು ನೋಡೋದಾದ್ರೆ ಒಂದು ಕಡಿಮೆ ರೇಟಲ್ಲೂ ಕೂಡ ಸಿಗ್ತಾ ಇದೆ. ಅದರ ರೇಟ್ ಏನು ಅದನ್ನೆಲ್ಲ ಮುಂದೆನೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಈ ಕಾರ್ ಹೇಗಿದೆ ಅದನ್ನು ನೋಡೋಣ ಬನ್ನಿ. ಸೊ ಡಿಯರ್ ಫ್ರೆಂಡ್ಸ್, ನಮಗೆ ಮೇಯ್ನ್ ಆಗಿ ಫಸ್ಟ್ ಒಂದು ಕಾರ್ ಅಂತ ಬರೋದು ಇಲ್ಲಿಂದ ಶುರುವಾಗುತ್ತೆ. ಯಾಕಂದ್ರೆ ಡ್ರೈವಿಂಗ್ ಸೀಟ್ ಆಲ್ವೇಸ್ ಪ್ರೈಮರಿ ಅಂತಾನೆ ಹೇಳ್ಬೇಕು. ಹಾಗಾಗಿ ಇಲ್ಲಿನ ಒಂದು ಅನುಭವ ಹೇಗಿದೆ ಅಂದ್ರೆ ನಿಜಕ್ಕೂ ಒಂದು ಡಿಫ್ರೆಂಟ್ ಆಗಿ ಫೀಲ್ ಕೊಡುತ್ತೆ. ಯಾಕಂದ್ರೆ ನಾನು ಇದಕ್ಕಿಂತ ಮುಂಚೆ ನೀವು ನಮ್ಮ ವಿಡಿಯೋದಲ್ಲಿ ನೋಡ್ಬೋದು, ವೋಲ್ವೋ S30 ಅನ್ನು ಕೂಡ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೆ. ಬಟ್ ಇದು ಸ್ವಲ್ಪ ಬಿಗ್ಗರ್ ಆಗಿ ತಗೋತಾ ಇದ್ದೀವಿ. ಈ ಫೀಲ್ ಹೇಗಿದೆ ಅಂದ್ರೆ ರಿಯಲಿ ವೆರಿ ಗುಡ್. ನಿಮ್ಗೆ 2 ಸ್ಕ್ರೀನ್ ಪ್ಲೇಗಳನ್ನ ಕೊಟ್ಟಿದ್ದಾರೆ ಇಲ್ಲಿ ಮೇಯ್ನ್ ಆಗಿ. ಯಾವುದೇ ಅಂದ್ರೆ ನಾವು ಏನ್ ಪ್ಯಾಸೆಂಜರ್ ಕುತ್ಕೋತಾರೆ ನಮ್ ಜೊತೆ, ಇಲ್ಲಿ ಅವರು ಕೂಡ ವಿಡಿಯೋನ ನೋಡ್ಬೋದು, ಪ್ಲಸ್ ಡ್ರೈವರ್ ಕೂಡ ಇದನ್ನ ಎಂಜಾಯ್ ಮಾಡ್ಬೋದು. ಅಷ್ಟೇ ಅಲ್ಲದೆ ಮೂರನೇ ಸ್ಕ್ರೀನು ಇಲ್ಲಿ ನಿಮ್ಗೆ ಏನ್ ಡಯೋಮೀಟರ್ ಗಳನ್ನ ಕರಿತೀವಿ ಇದು ಹೇಳ್ತೀವಿ ಅಂದ್ರೆ ನಾವ್ ಎಷ್ಟು ಮೈಲೇಜ್ ಹೋಗ್ತಾ ಇದೆ, ಎಷ್ಟು ಕಿಲೋಮೀಟರ್ಸ್ ಫಾಸ್ಟ್ ಅಲ್ಲಿ ಹೋಗ್ತಾ ಇದೆ, ಎಲ್ಲವನ್ನು ಕೂಡ ಈ ಇದ್ರಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಈ ಇದ್ರಲ್ಲಿ ನಮಗೆ ಹ್ಯಾಂಡಲ್ ಅಲ್ಲಿ ಸ್ಟೇರಿಂಗ್ ಅಲ್ಲಿ ಕಂಪ್ಲೀಟ್ ಆಗಿ ಎಲ್ಲಾ ಡೀಟೇಲ್ಸ್ ಕೊಟ್ಟಿದ್ದಾರೆ. ಎಲ್ಲಾ ಹ್ಯಾಂಡ್ ಅನ್ನ ನಾವು ಇಲ್ಲಿ ಇಡೀ ಕಾರನ್ನ ನಾವು ಇದ್ರಲ್ಲೇ ಹ್ಯಾಂಡಲ್ ಮಾಡ್ಬೋದು. ಸೊ ಅಂತ ಒಂದು ಫೀಚರ್ಸ್ ಅನ್ನ ಕೊಟ್ಟಿದ್ದಾರೆ. ಆಮೇಲೆ ಎಲೆಕ್ಟ್ರಾನಿಕ್ ಅಂದ್ರೆ ನಮ್ಗೆ ವೈರ್ಲೆಸ್ ಮೊಬೈಲ್ ಚಾರ್ಜಿಂಗ್ ಅನ್ನು ಕೊಟ್ಟಿದ್ದಾರೆ. ಅಂದ್ರೆ ನಮ್ಗೆ ಇನ್ನ ಎಲ್ಲದಕ್ಕಿಂತ ಇಷ್ಟ ಆಗಿದ್ದೇನಪ್ಪಾ ಅಂದ್ರೆ ಇಲ್ಲಿ ನಮ್ಗೆ ಏನು ಗೇರ್ ಕೊಟ್ಟಿದ್ದಾರೆ, ಇಟ್ಸ್ 4 ಇದ್ರಲ್ಲಿ ಕೊಟ್ಟಿದ್ದಾರೆ. ಇದು EV ಆಗಿರೋದ್ರಿಂದ ಪಾರ್ಕಿಂಗ್ ಅನ್ನ ಕೊಟ್ಟಿದ್ದಾರೆ. ಆಮೇಲೆ ರಿವರ್ಸ್, ನ್ಯೂಟ್ರಲ್ ಇದೆಲ್ಲ ಕೊಟ್ಟಿದ್ದಾರೆ. ಹಾಗಾಗಿ it's really very good. And space ಅನ್ನ ನೋಡ್ಬೋದು, ರಿಯಲಿ ಸೂಪರ್ ಅನ್ಸುತ್ತೆ. ನಾವು ಇಲ್ಲೆಲ್ಲ ಎಲ್ಲ ಕಾರ್ಗಳಲ್ಲೂ ನೋಡ್ತಾ ಇರ್ತೀವಿ. ಸೊ ಇಲ್ಲಿ ಕೀ ಇಟ್ಕೊಬೋದು, ಎಷ್ಟೋ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಇಲ್ಲಿ 2 ಬಾಟ್ಲುಗಳನ್ನ ಕೊಟ್ಟಿದ್ದಾರೆ. ಆಮೇಲೆ AC ಅನ್ನ ಕಂಟ್ರೋಲ್ ಮಾಡುವಂತ ಎಲ್ಲಾ ಇದನ್ನ ಕೂಡ ಇಲ್ಲೇ ಒಂದೇ ಹತ್ರ ಕೊಟ್ಟಿರೋದ್ರಿಂದ ಡ್ರೈವ್ ಎಲ್ಲ ಒಂದು ಕಾರ್ ಹ್ಯಾಂಡ್ಲಿಂಗ್ ಇಲ್ಲಿಂದಾನೇ ಮಾಡ್ಬೋದು. ಹಾಗಾಗಿ ಈ ಕಾರ್ ನನಗೆ ತುಂಬಾ ಇಷ್ಟ ಆಗ್ತಾ ಇದೆ. ಡಿಯರ್ ಫ್ರೆಂಡ್ಸ್, ನಾವು ಡ್ರೈವಿಂಗ್ ಸೀಟ್ ಅನ್ನ ನೋಡಿದಾದ್ಮೇಲೆ ನಮ್ಗೆ ಮೇನ್ ಆಗಿ ಕಾಣಿಸ್ಕೊಳ್ಳುವಂತದ್ದು ಸೆಕೆಂಡ್ ರೋ. ಯಾಕಂದ್ರೆ ಈ ಇದ್ರಲ್ಲಿ ನಾವು ಕಂಫರ್ಟಬಲ್ ಆಗಿ ಫ್ಯಾಮಿಲಿ ಜೊತೆ ಹೋಗ್ಲಿ ಇಲ್ಲ ಫ್ರೆಂಡ್ಸ್ ಜೊತೆ ಹೋಗ್ಲಿ, ಅಲ್ಲಿ ನಾವು ನೋಡೋದು ಫುಟ್ ರೋಸ್ಟ್ ಅನ್ನ ನೋಡ್ತೀವಿ. ಅಂದ್ರೆ ಫುಡ್ ಸ್ಪೇಸ್ ಹೇಗಿದೆ, ನಾವು ಕಂಫರ್ಟಬಲ್ ಆಗಿ ಇರ್ಬೋದಾ ಅಂತ. ಬಟ್ ರಿಯಲಿ ಹೇಳ್ತೀನಿ, ತುಂಬಾ ಚೆನ್ನಾಗಿದೆ. ನನ್ನ ಹೈಟ್ಗೆ ಇದು ತುಂಬಾ ಸ್ಪೇಸ್ ಅಂತಾನೆ ಕಾಣಿಸ್ತಾ ಇದೆ. ಹಾಗಾಗಿ ಇದು ಆಮೇಲೆ ಜೊತೆಗೆ ನಮ್ಗೆ ಇಲ್ಲಿ ಎಂಟರ್ಟೈನ್ಮೆಂಟ್ ಇದನ್ನ ಕೊಟ್ಟಿದ್ದಾರೆ. ಮುಂದೆ ನಾವು ನೋಡಿದ್ವಿ 3 ಸ್ಕ್ರೀನ್ ಅಲ್ಲಿ ಕಾಣಿಸ್ತೀವಿ, ಬಟ್ ಇಲ್ಲಿ ಬ್ಯಾಕ್ ಸೀಟ್ ಅಲ್ಲಿ ನಮ್ಗೆ 2 ಇದರಲ್ಲಿ ಎಂಟರ್ಟೈನ್ಮೆಂಟ್ ಸಿಸ್ಟಮ್ ಕೊಟ್ಟಿದ್ದಾರೆ. ಪ್ಲಸ್ AC ಕೊಟ್ಟಿದ್ದಾರೆ, ಚಾರ್ಜಿಂಗ್ ಪಾಯಿಂಟ್ ಗಳನ್ನ ಕೊಟ್ಟಿದ್ದಾರೆ. ಸೊ ಡಿಯರ್ ಫ್ರೆಂಡ್ಸ್, Mahindra XEV 9S ಅಲ್ಲಿ ಒಂದು ಸ್ಪೆಷಾಲಿಟಿ ಇದೆ. ಅದೇನಪ್ಪಾ ಅಂದ್ರೆ ಈ ಎಂಟರ್ಟೈನ್ಮೆಂಟ್ ಸಿಸ್ಟಮ್ ಜೊತೆಗೆ ನಾವು ಲಾಂಗ್ ಡ್ರೈವ್ ಅಲ್ಲಿ ಏನೋ ತಿನ್ಕೊಂಡು ಹೋಗ್ತಾ ಇದ್ರೆ ಹೇಗಿರುತ್ತೆ, ಅದಕ್ಕೋಸ್ಕರನೇ ಇಲ್ಲಿ ಒಂದು ಇದನ್ನ ಕೂಡ ಕೊಟ್ಟಿದ್ದಾರೆ. ನೀವು ಆರಾಮಾಗಿ ನೀವು ಇಲ್ಲಿ ಏನಾದ್ರು ತಿಂಡಿ ತಿನಿಸುಗಳನ್ನ ಇಟ್ಕೊಂಡು ಹ್ಯಾಪಿಯಾಗಿ ಜರ್ನಿ ಮಾಡ್ಬೋದು. ಹಾಗಾಗಿ ಇದು ನನಗೆ ತುಂಬಾ ಫೇವ್ರೆಟ್ ಅನ್ನಿಸ್ತು. ಯಾಕಂದ್ರೆ ನಾನು ನೋಡಿದಂತ ಹಲವು ಕಾರುಗಳಲ್ಲಿ ಇದು ಮಿಸ್ ಆಗಿತ್ತು. ಬಟ್ ಈ ಇದ್ರಲ್ಲಿ ಕಾಣಿಸ್ತಾ ಇರೋದು ಒಂದು ಟ್ರೇ ಮಾಡಿದ್ದಾರೆ, ರಿಯಲಿ ಇದ್ ಮಾಡ್ಬೋದು. ಜೊತೆಗೆ ಇಲ್ಲೂ ಕೂಡ ನಾವು ಏನಾದ್ರು ಸ್ಪೇಸ್ ಅಲ್ಲಿ ನಾವು ಬಾಟ್ಲ್ ಎಲ್ಲಾನು ಇಟ್ಕೋಬಹುದು, ಫೈಲ್ಸ್ ಆಗಿ. ಸೊ ಹಾಗಾಗಿ ಈ ಒಂದೇನು ಹಿಂದಿನ ಸೆಕೆಂಡ್ ರೋದಲ್ಲಿ ಈ ಒಂದು ಸ್ಪೆಷಲ್ ಒಂದು ಆಡ್ ಇದ್ ಮಾಡಿದ್ದಾರೆ, ನಿಜಕ್ಕೂ ಚೆನ್ನಾಗಿದೆ. ಸೊ ಡಿಯರ್ ಫ್ರೆಂಡ್ಸ್, ಕಾರ್ನ ಬ್ಯಾಕ್ ಫುಟ್ ಇದರಲ್ಲಿ ಎಷ್ಟು ಸ್ಪೇಸ್ ಇದೆ ಅಂತ ನೋಡಿದ್ರೆ ನಿಜಕ್ಕೂ ಶಾಕ್ ಆಗ್ತೀರಾ. ಅದ್ ಎಷ್ಟು ಲೀಟರ್ ಸ್ಪೇಸ್ ಇದೆ ಅಂತ ಕೂಡ ಹೇಳ್ತೀನಿ, ತೋರಿಸ್ತೀನಿ ಬನ್ನಿ. ಸೊ ನಾವು ಈ ಕಾರಲ್ಲಿ ಮೇನ್ ಆಗಿ ಒಂದು ಬಿಗ್ ಸ್ಪೇಸ್ ಅನ್ನು ನೋಡ್ಬೋದು. ಇಲ್ಲೇ ನೋಡಿ, ನಿಮ್ಗೆ ಅಂದ್ರೆ 5 ಸೀಟರ್ ಆದ್ರೆ ನಿಮ್ಗೆ 527 ಲೀಟರ್ ಸ್ಪೇಸ್ ಅನ್ನ ಸಿಗುವ ಇದ್ ಮಾಡಿದ್ದಾರೆ. ಹಾಗಾಗಿ ಒಂದು ಲಗೇಜ್ ಅನ್ನ ಇಟ್ಕೊಳಕ್ಕೆ ಬಿಗ್ ಸ್ಪೇಸ್ ಅನ್ನ ಈ ಒಂದು Mahindra XEV 9S ಅಲ್ಲಿ ಜಾಗ ಮಾಡ್ಕೊಟ್ಟಿದ್ದಾರೆ. ಬಟ್ ನಿಮ್ಗೆ 7 ಸೀಟರ್ ಬೇಕು ಅಂದ್ರೆ ಇದನ್ನು ಕೂಡ ನಾವು 7 ಸೀಟರ್ ಆಗಿ ಕನ್ವರ್ಟ್ ಮಾಡ್ಕೋಬಹುದು. ಹಾಗಾಗಿ ನಿಮ್ಗೆ ಒಂದು ಫ್ಯಾಮಿಲಿ ದೊಡ್ಡದಿದ್ರೆ ಈ ಒಂದು ಕಾರ್ ಮಲ್ಟಿಪಲ್ ಆಗಿ ಯೂಸ್ ಆಗುತ್ತೆ. ಹಾಗಾಗಿ ರಿಯಲಿ ಇಷ್ಟೊಂದು ದೊಡ್ಡ ಸ್ಪೇಸ್ ನಾನು ಬೇರೆ ಕಾರುಗಳಲ್ಲೂ ನೋಡಿರ್ಲಿಲ್ಲ. ಬಟ್ ಇಷ್ಟೊಂದು ಸ್ಪೇಸ್ ಸ್ವಲ್ಪ ಎಕ್ಸ್ಟ್ರಾ ಮಾಡಿದ ಉಳಿದ ಕಾರುಗಳಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಡಿಯರ್ ಫ್ರೆಂಡ್ಸ್, ಏನು mahindra XEV 9S ಮಾಡಿದ್ದಾರೆ, ಇದು ನಿಜಕ್ಕೂ ನೋಡೋದಕ್ಕೆ ಅಷ್ಟೇ ಅಲ್ಲ, ಪರ್ಫಾರ್ಮೆನ್ಸ್ ಆಗು ಕೂಡ ಕಂಫರ್ಟಬಲ್ ಆಗಿ ಕೂಡ ಸಖತ್ತಾಗಿ ಕಾಣಿಸ್ತಾ ಇದೆ. ಡಿಯರ್ ಫ್ರೆಂಡ್ಸ್, XEV 9S ಅಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಈ ಲೈಟ್ಸ್. ಈ ಲೈಟ್ಸ್ ನ ಸ್ಪೆಷಾಲಿಟಿ ಏನು, back side plus front side ಅಲ್ಲಿ ನೀವು ಕಾರ್ನ ಒಳಗಡೆ ಇರುವಂತಹ ಏನು ವಾತಾವರಣ ಅಂದ್ರೆ ನಾವು ಗಾಳಿಯನ್ನ ಸೇವನೆ ಮಾಡ್ತೀವಿ, ಅದು ಎಷ್ಟು ಇದನ್ನ ಎಷ್ಟು ಶುದ್ಧವಾಗಿದೆ ಅಂತ ಲೈಟ್ ಕೂಡ ಕನ್ಸಿಡರ್ ಮಾಡುತ್ತೆ. ಹಾಗಾಗಿ ಇದು ಮಲ್ಟಿಪಲ್ ಕೆಲಸ ಮಾಡುತ್ತೆ. ಈ ಲೈಟ್ ನಮ್ಗೆ ಡ್ರೈವರ್ಗೆ ಅಲ್ಲೇ ನಾವು ಮುಂದಿನ ರೋಡ್ಗಳನ್ನ ನೋಡೋದಕ್ಕೆ ಹೇಗೆ ಉಪಯೋಗ ಆಗುತ್ತೋ ಅದೇ ರೀತಿ ಒಳಗಡೆ ಇರೋ AC ಯನ್ನ ಕಂಟ್ರೋಲ್ ಮಾಡೋಕ್ಕೂ ಇದಕ್ಕೆ ಸೆನ್ಸರ್ ಗಳನ್ನ ಇದ್ ಮಾಡಿದ್ರೆ, ಹಾಗಾಗಿ ಇದು ವೆರಿ ಗುಡ್ ಅನಿಸ್ತಾ ಇದೆ. ಯಾಕಂದ್ರೆ ಯಾವ ಕಾರುಗಳಲ್ಲೂ ಲೈಟ್ ಅಲ್ಲಿ ಸೆನ್ಸರ್ ಗಳನ್ನ ನಾವು ನೋಡಿರ್ಲಿಲ್ಲ. ಬಟ್ ಫಾರ್ ಫಸ್ಟ್ ಟೈಮ್ ನಾವು ಈ XEV ಅಲ್ಲಿ ನಾವು ನೋಡ್ತಾ ಇದ್ದೀವಿ. Dear friends, Mahindra XEV 9S ಇದ್ರ ರೇಟ್ ಎಷ್ಟಪ್ಪ ಅಂತ ನೀವು ಕೇಳಿದ್ರೆ ನಿಜಕ್ಕೂ ಶಾಕ್ ಆಗ್ತೀರಾ. ಯಾಕಂದ್ರೆ EV ಮೋಡ್ಗಳಲ್ಲಿ ನಮ್ಗೆ ಮಿನಿಮಮ್ 30 ಲಕ್ಷದ ಮೇಲೆನೆ ಸಿಗ್ತಾ ಇದೆ. ನಾವು ಓಲೋ ಕೂಡ ನೋಡಿದ್ವಿ, 40 ಲಕ್ಷದ ಮೇಲೆ ಆಗಿತ್ತು. ಬಟ್ ಈ ಕಾರು ನಿಮಗೆ ಬೇಸಿಕ್ ಪ್ರೈಸ್ ನಾನ್ ಹೇಳ್ತಾ ಇದ್ದೀನಿ, ಇದು 19,50,000 ರೂಪಾಯಿ. ಅಂದ್ರೆ 19.5 ಲಕ್ಷದಲ್ಲಿ ಬೇಸಿಕ್ ಮಾಡಲ್ ಶುರುವಾಗುತ್ತೆ. ಮೂರು ರೀತಿಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಈ 19 ಲಕ್ಷದಿಂದ 22 ಲಕ್ಷದವರೆಗೂ ಒಂದು ಕಾರ್ ಆದ್ರೆ, 22 ಲಕ್ಷದಿಂದ 25 ಲಕ್ಷಕ್ಕೆ ಒಂದ್ ಕಾರ್ ಇದೆ. ಬಟ್ ಟಾಪ್ ಮಾಡೆಲ್ ಹೋಗ್ಬೇಕು ಅಂದ್ರೆ ನೀವು 27.5 ಲಕ್ಷ ನಿಮ್ಗೆ ಈ ಕಾರಿಗೆ ಬೆಲೆ ಬೀಳುತ್ತೆ. ಆದ್ರೆ ಇಲ್ಲಿ ಟ್ಯಾಕ್ಸ್ ಎಷ್ಟಪ್ಪ ಅಂತ ನೀವು ಇದಾಗ್ಬೋದು. ಬಟ್ ಟ್ಯಾಕ್ಸ್ ಫ್ರೀ ಅಂದ್ರೆ EV mode ಕಾರುಗಳಿಗೆ ಟ್ಯಾಕ್ಸ್ ಫ್ರೀ ಇದೆ. ಎಷ್ಟೋ ರಾಜ್ಯಗಳಲ್ಲಿ ಅಲ್ಲಿ ಟ್ಯಾಕ್ಸ್ ಫ್ರೀ ಇದೆ. ಹಾಗಾಗಿ ಈ ಕಾರುಗಳು ನಿಮ್ಗೆ ಏನು ಮಾರ್ಕೆಟ್ ಪ್ರೈಸ್ ಇದೆ ಅಷ್ಟಕ್ಕೆ ಸಿಗುತ್ತೆ. ಸೊ ಟಾಪ್ ಮಾಡೆಲ್ಗೆ ಹೋದ್ರೆ ನಿಮ್ಗೆ ಎಲ್ಲಾನು ಸಿಗೋದ್ರಿಂದ ಅಲ್ಲಿ ನೀವು ಎಕ್ಸ್ಟ್ರಾ ಚಾರ್ಜ್ ಅನ್ನು ಕೂಡ ಕಟ್ಟಷ್ಟಿರೋದಿಲ್ಲ. ಹಾಗಾಗಿ ಇಲ್ಲಿ ನಮ್ಮ ರಾಜ್ಯದಲ್ಲಿ, ಎಸ್ಪೆಷಲಿ ಕರ್ನಾಟಕದಲ್ಲಿ ಈ EV ಗಾಡಿಗಳಿಗೆ ಟ್ಯಾಕ್ಸ್ ಫ್ರೀ ಇದ್ರೆ ನಿಮ್ಗೆ ಏನು ನಾವು ಹೇಳಿದ್ವಿ ಈಗಿನ ರೇಟು, ಅದೇ ರೇಟ್ಗೆ ಈ ಕಾರು ನಿಮ್ದಾಗುತ್ತೆ.
ಫ್ರೆಂಡ್ಸ್, ಇವಾಗ ಇದರಲ್ಲಿ ನಾವೆಲ್ಲ ಆಟೋಮೆಟಿಕ್ ಆಗಿ ಎಲ್ಲ ಇರಬೇಕು. ಹಾಗಾಗಿ mahindra XEV 9S ಅಲ್ಲಿ ಇನ್ನೊಂದು ಟೆಕ್ನಾಲಜಿಯನ್ನು ಮಾಡಿದ್ದಾರೆ. ಏನಪ್ಪಾ ಅಂದ್ರೆ ಡೋರ್ ಲಾಕ್ ಇದಿದೆ. ಇದನ್ನ ನಾವು ಫೋನ್ ಅಲ್ಲೇ ಲಾಕ್ ಮಾಡ್ಬೋದು, ಅನ್ಲಾಕ್ ಮಾಡ್ಬೋದು. ಅಷ್ಟೇ ಅಲ್ಲದೆ ಇದಕ್ಕೆ ಸ್ಮಾರ್ಟ್ ಕಾರ್ಡ್ ಕೂಡ ಬರುತ್ತೆ. ಸೊ ಒಂದ್ ಟಚ್ ಅಪ್ ಮಾಡಿದ್ರೆ ನೀವು ಡೋರ್ ಅನ್ಲಾಕ್ ಮಾಡ್ಬೋದು, ಅನ್ಲಾಕ್ ಆಮೇಲೆ ಲಾಕ್ ಕೂಡ ಮಾಡ್ಬೋದು. ಹಾಗಾಗಿ ಇದು ಕೂಡ ಒಂದು ಫೀಚರ್ ಈ ಇದ್ರಲ್ಲಿದೆ. ನೀವು ಎಲ್ಲಾ ಕಾರುಗಳನ್ನ ಹೋಲಿಸ್ಕೊಂಡ್ರೆ ಆದ್ರೆ ಈ ಕಾರ್ನಲ್ಲಿ ತುಂಬಾ ಸ್ಪೆಷಲ್ ಫೀಚರ್ಸ್ ಇದೆ. ನಾವು ಬಜೆಟ್ ಅಲ್ಲೂ ನೋಡಿದ್ರೆ ಇಷ್ಟೊಂದು ಫೀಚರ್ ಸಿಗುತ್ತಾ ಅನ್ನೋ ಒಂದು ಅನುಮಾನ ಬರುತ್ತೆ. ಬಟ್ ರಿಯಲಿ ಖುಷಿ ಆಗುತ್ತೆ ಮಹೀಂದ್ರ ಇಂಥ ಒಂದು ಕಾರನ್ನ ಮಾರ್ಕೆಟ್ಗೆ ತರ್ತಾ ಇರೋದು. ಆದ್ರೆ ಇದು ಯಾವ ಸಿಗ್ತಾ ಇದೆ ಅಂತ ನಾನು ಈಗ ರಿವೀಲ್ ಮಾಡ್ತೀನಿ. ಇದು ಸದ್ಯಕ್ಕೆ ಬುಕಿಂಗ್ ಮಾಡ್ಕೋಬಹುದು. ಆದ್ರೆ ಇದು ಅವೈಲಬಿಲಿಟಿ ಇರೋದು 2026ಕ್ಕೆ. ಅಲ್ಲದೆ ಜನವರಿ 23ನೇ ತಾರೀಕಿಂದ ನಿಮಗೆ ಶೋರೂಮ್ಗಳಲ್ಲಿ ಸಿಗುತ್ತೆ. ಹಾಗಾಗಿ ಬಟ್ ಅಲ್ಲಿವರೆಗೂ ನೀವು ಏನು ಬೇಜಾರಾಗಬೇಕಾಗಿಲ್ಲ, ಈ ವಿಡಿಯೋನ ನೋಡ್ತಾ ಇರಿ. ಯಾಕಂದ್ರೆ ಸಾಕಷ್ಟು ನಿಮ್ಗೂ ಕನ್ಫ್ಯೂಷನ್ ಇರುತ್ತೆ, ಈ ಕಾರ್ ಹೇಗಿದೆ ಅನ್ನೋದು, ಸಾಕಷ್ಟು ಫೀಚರ್ಗಳು ಇದೆಯಾ ಅಂತ ನಿಮ್ಗೆ ಅನುಮಾನ ಬರ್ಬೋದು. ಬಟ್ ರಿಯಲಿ ಹೇಳ್ತೀನಿ, ನನಗಂತೂ ತುಂಬಾ ಖುಷಿ ಆಯ್ತು. ಏನು ಎಲ್ಲ EV ಮೋಡ್ಗಳಲ್ಲಿ ಇಂಥ ಒಂದು ಕಾರು ಮಹೀಂದ್ರವನ್ನ ತಂದಿರುವಂತದ್ದು.